Welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ, ಹಿಂದಿನ ವಿಡಿಯೋದಲ್ಲಿ ನಾನು ಚೂಡಿದಾರ್ ಟಾಪ್ ಕಟಿಂಗ್ ಮಾಡಿ ತೋರಿಸಿದ್ದೀನಿ. ಈಗ ನಾನು ಪ್ಯಾಂಟ್ಗೆ ಯಾವುದೇ ಟೇಪ್ ಯೂಸ್ ಮಾಡದಂತೆ ಪ್ಯಾಂಟನ್ನೇ ಇಟ್ಟು ಕೆಲವ್ರಿಗೆ ಮಾರ್ಕಿಂಗ್ ಎಲ್ಲ ಮಾಡೋದು ಹಿಂಸೆ ಆಗ್ಬೋದು. ಈಗ ಪ್ಯಾಂಟಿಂದನೇ ನಾವು ಯಾವ ರೀತಿ ಕಟಿಂಗ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಸುಲಭವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಹಾಕುವಂಥ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಫಸ್ಟು ಬಂದು ತಲುಪತ್ತೆ. ಬನ್ನಿ ಈಗ ನೋಡೋಣ. ನೋಡಿ, ಈ ರೀತಿ ಫೋಲ್ಡಿಂಗನ್ನು ಮಾಡ್ಕೊಂಡಿದ್ದೀನಿ. 2 ಮೀಟರ್ ಇದೆ ಪ್ಯಾಂಟ್ ಪೀಸು, ದೊಡ್ಡದಾಗೇ ಇದೆ, ಎಲ್ಲೂ ಪೀಸ್ ಕಟ್ಟುವಂಥ ಅವಶ್ಯಕತೆ ಇಲ್ಲ. ನೋಡಿ, ಇದು ಬಂದು ನೋಡಿ ಇಲ್ಲಿ ಪ್ಯಾಂಟ್ ಪೂರ್ತಿ ಇನ್ನೂ ನಮಗೆ ಬಟ್ಟೆನೇ ಜಾಸ್ತಿ ಇದೆ. ಈಗ ನಾವೇನು ಮಾಡ್ಬೋದು ನೋಡಿ, ಈಗ ನಾವು ಈ ಪಟ್ಟಿಯನ್ನು ತಗೋಬೇಕಾಗತ್ತೆ ಫಸ್ಟು. ಈಗ ಈ ಪಟ್ಟಿನ ಯಾವ ರೀತಿ ನೋಡೋದು ಅಂತ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ನೋಡಿ, ಉದ್ದ ಬಂದು ಈ ರೀತಿ ಉದ್ದನ ನೋಡ್ಕೊಳ್ಳೋಣ. ನೋಡಿ, 1 ಇಂಚು ನಾವು ಕಟಿಂಗಿಗೆ ಬಿಟ್ಕೊಂಡು ಇಲ್ಲಿ ನೋಡ್ಬೋದು, ಇಷ್ಟು ಉದ್ದನೇ ಇಟ್ಕೊಳ್ಳೋಣ. ನಾನು ಸ್ಟಿಚಿಂಗಲ್ಲೂ ತೋರಿಸ್ಕೊಡ್ತೀನಿ ಯಾವ ರೀತಿ ಬಂತು ಅಂತ. ಈಗ ಇದಿಷ್ಟನ್ನು ಕಟ್ಟಿ ಎತ್ತಿಟ್ಕೊಳ್ಳೋಣ. ಇದು ಸೊಂಟದ ಪಟ್ಟಿಗೆ ಇದಿಷ್ಟಾಯಿತು. ಈಗ ನಮಗೆ ನೋಡಿ ಇಲ್ಲಿ 2 ಫೋಲ್ಡಿಂಗ್ ಆಗಿದೆ. ಈಗ ಇಲ್ಲಿಂದ ನಾವು ತೋರಿಸ್ತೀನಿ ನೋಡಿ, ಒಳಗಡೆಯಿಂದ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ತುಂಬ ಈಸಿಯಾಗಿ ಕಟ್ ಮಾಡ್ಬೋದು, ಯಾವುದೇ ಅಳತೆ ತೆಗೆಯುವಂಥ ಅವಶ್ಯಕತೆ ಬರಲ್ಲ ನಿಮಗೆ. ತೋರಿಸ್ತೀನಿ ಯಾವ ರೀತಿ ಅಂತ. ಈಗ ನೋಡಿ, ಇದು ನಮಗೆ ಸೊಂಟದ ಬೆಲ್ಟ್ ಪಟ್ಟಿಗೆ ಎಷ್ಟು ಬಟ್ಟೆ ಬೇಕು ಅಂತ ತೆಗೆದಿಟ್ಕೊಂಡಾಗಿದೆ. ಅದನ್ನು ಸ್ಟಿಚಿಂಗ್ ಮಾಡುವಾಗ ನಾನು ತೋರಿಸ್ಕೊಡ್ತೀನಿ. ಈಗ ಏನಿದೆ ಪೀಸು ಪ್ಯಾಂಟು, ಅದನ್ನು ನೀಟಾಗಿ ಈ ರೀತಿ ಮಡ್ಚ್ಕೊಳ್ಳೋಣ. ಇಲ್ಲಿ ನೋಡಿ ಯಾವ ಥರ ಇದೆ, ಈ ರೀತಿ ಇಟ್ಕೊಂಡು ಇಲ್ಲಿ ನೋಡಿ ಇದಿಷ್ಟನ್ನು ಈ ರೀತಿ ನೀಟಾಗಿ ಮಡ್ಚ್ಕೋಬೇಕಾಗತ್ತೆ. ಈ ರೀತಿ ಮಡ್ಚ್ಕೊಂಡು ಇಲ್ಲಿ ನೋಡಿ ಇಷ್ಟು ನಮಗೆ ಉದ್ದನೂ ಸಾಕಾಗತ್ತೆ. ನೋಡಿ, ಇಲ್ಲಿಂದ ಇದು ಫೋಲ್ಡಿಂಗ್ ಮಾಡೋಕ್ಕಾಗತ್ತೆ, ಕರೆಕ್ಟಾಗಿದೆ ಉದ್ದ ನಮಗೆ. ಈಗ ಇಲ್ಲೂ ನೋಡ್ಬೋದು ಇಷ್ಟು. ಈ ರೀತಿ ನೀವು ಕಟಿಂಗ್ ಮಾಡ್ಕೋದ್ರಿಂದ ಯಾವುದೇ ಪ್ರಾಬ್ಲಮ್ ಆಗಲ್ಲ, ಕರೆಕ್ಟಾಗೇ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಆದರೂ ಈಸಿನೇ ಇರುತ್ತೆ. ನೋಡಿ, ಇಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. ಇಷ್ಟು ನಾವು ಮಾರ್ಜಿನನ್ನು ಬಿಟ್ಕೊಳ್ಳೋಣ. ಬೇಕು ಸ್ವಲ್ಪ ದೊಡ್ಡದಾಗಿ ಬೇಕು ಅಂದ್ರೂ ಸ್ವಲ್ಪ ದೊಡ್ಡದಾಗಿ ಬೇಕು ಅಂತ ಹೇಳಿದರೆ ಅದಕ್ಕೋಸ್ಕರ ನಾನು 1 ಇಂಚ್ ಎಕ್ಸ್ಟ್ರಾನ ಇಟ್ಕೊಂಡಿದ್ದೀನಿ. ನೋಡಿ ಇಷ್ಟು.
ಇಷ್ಟನ್ನು ಇಲ್ಲಿಂದ ಓಪನ್ ನಮಗೆ ಎಷ್ಟು ಬೇಕಾಗುತ್ತೆ ಅಂತ ಇಲ್ಲಿಂದ ನೋಡಿ, ಹಾಫ್ ಇಂಚ್ ನಾನು ಮೇಲ್ಗಡೆ ಬಿಟ್ಟಿದ್ದೀನಿ ಸ್ಟಿಚಿಂಗ್ಗೆ ಅಂತ. ಇಲ್ಲಿ ಒಂದು 2 ಇಂಚ್ಗೆ ನಾವು ಮಾರ್ಕನ್ನು ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡು ನಾವು ಶೇಪನ್ನು ಕೊಟ್ಕೊಳ್ಳೋಣ. ಈ ರೀತಿ ಕೊಟ್ಕೊಂಡು ನೋಡಿ, ಇಲ್ಲಿಂದ ನಾವು ಈ ರೀತಿ ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ. ಈಗ ಬನ್ನಿ, ಈಗ ಈ ಕಟಿಂಗ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಈ ರೀತಿ ಆದ ನಂತರ ಇಲ್ಲಿ ತೆಗೆದ ನಂತರ ನೋಡಿ, ಇಲ್ಲಿ ನಾನು ಕ್ರಾಸ್ ಮಾಡಿದ್ದೀನಿ ನೋಡಿ, ಇಲ್ಲಿ ಈ ರೀತಿ ನಾವು ಕಟಿಂಗನ್ನು ಮಾಡ್ಕೋಬೇಕು. ಈಗ ನೋಡಿದ್ರಲ್ಲ ಎಷ್ಟು ಈಸಿ ಅಂತ. ಈಗ ನಾನು ಇದನ್ನು ಪಟ್ಟಿಗೆ ಸೊಂಟದ ಮೇಲ್ಗಡೆಗೆ ನಾನು ಯೂಸ್ ಮಾಡ್ತೀನಿ. ಮಿಕ್ಕಿದಂಥ ಬಟ್ಟೆಯಲ್ಲಿ ನಾನು ನಾಡಾಗ ಯೂಸ್ ಮಾಡ್ಕೋತೀನಿ. ನೋಡಿದ್ರಲ್ಲ ತುಂಬ ಈಸಿಯಾಗಿ ಪ್ಯಾಂಟನ್ನು, ಸ್ಟಿಚ್ಡ್ ಪ್ಯಾಂಟನ್ನು ಬಳಸ್ಕೊಂಡು ಯಾವ ರೀತಿ ಪ್ಯಾಂಟ್ ಪೀಸನ್ನು ಕಟ್ ಮಾಡೋದು ಅಂತ. ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಫುಲ್ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you friends, thank you for watching.